ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಸರ್ಕಾರದಿಂದ ಬಂದಿರುವಂತಹ ಒಂದು ಬಿಗ್ BREAKING NEWS ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ನ್ಯೂಸ್ನ ಕಾರಣಕ್ಕೆ ಸೋಮವಾರ ಹಲವು ಸ್ಟಾಕ್ಗಳು ಫೋಕಸ್ ಅಲ್ಲಿ ಇರ್ತವೆ. ಆಸ್ ಯೂಶುವಲ್ ನ್ಯೂಸ್ ಏನು, ಯಾವ ಸ್ಟಾಕ್ಗಳು ಫೋಕಸ್ ಅಲ್ಲಿ ಇರ್ತವೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಹೊಸ ಚಾನಲ್ ಅಲ್ಲಿ ಇವತ್ತು ಸಂಜೆ ಮೊದಲನೇ ವಿಡಿಯೋ ಬರುತ್ತೆ. ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. SMK ಗೆಳೆಯರ ಬಳಗ ಚಾನಲ್ ಅನ್ನು ಕೂಡ. ಗೆಳೆಯರ, ಮೊದಲಿಗೆ ಸ್ಟಾಕ್ ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ನಾನು ಕವರ್ ಮಾಡ್ತಿರುವಂತ ಸೆಕ್ಟರ್ ಯಾವುದು ಅಂತಂದ್ರೆ ಅದು ಎಡಿಬಲ್ ಆಯಿಲ್ ಸೆಕ್ಟರ್. ಸೊ ಸರ್ಕಾರದಿಂದ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, higher import duties on oils effective September 14 to support farmers. Edible oils ಮೇಲೆ, ಎಸ್ಪೆಷಲಿ ಇಂಪೋರ್ಟ್ ಮಾಡ್ಕೊಳ್ತಿದ್ದಂತ ಎಡಿಬಲ್ ಆಯಿಲ್ಸ್ ಮೇಲೆ ಇಂಪೋರ್ಟ್ ಡ್ಯೂಟೀಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಯಾಕೆ ಅಂತ ನಾವು ನೋಡೋದಾದ್ರೆ ಅದು ಲೋಕಲ್ ಪ್ರೊಡಕ್ಷನ್ ಸಪೋರ್ಟ್ ಮಾಡ್ಲಿಕ್ಕೆ ಅಥವಾ ಲೋಕಲ್ ಫಾರ್ಮರ್ಸ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ಅಂತ ಸರ್ಕಾರ ಹೇಳ್ತಾ ಇದೆ. ನೋಡಬಹುದು, ಲಾಸ್ಟ್ 6 ಮಂತ್ಸ್ ಅಲ್ಲಿ ನೋಡಬಹುದು, India's import of palm and sunflower oil have increased over 30% in volume in the first 6 months of the year. Palm and sunflower import ಮಾಡ್ಕೊಳ್ಳೋದು 30% ಜಾಸ್ತಿ ಆಗಿದೆ ಫಸ್ಟ್ 6 ಮಂತ್ಸ್ ಅಲ್ಲಿ ಈ ವರ್ಷದಲ್ಲಿ. ಹಾಗೆ ನಾವು ಎಡಿಬಲ್ ಆಯಿಲ್ ಬಗ್ಗೆ ನೋಡೋದಾದ್ರೆ ನೋಡಬಹುದು, ಡಿಫ್ಲೇಷನ್ ಇದೆ. ಇನ್ಫ್ಲೇಷನ್ ಅಲ್ಲ, ಡಿಫ್ಲೇಷನ್. ಸೊ ಮಧ್ಯೆ ಅಂತೂ 27% ಕೂಡ ಹೋಗಿತ್ತು, ಈಗ 4.6% ಇದೆ. ಹಾಗಾಗಿ ಇಂಪೋರ್ಟ್ ಮಾಡ್ಕೊಳ್ತಿದ್ದಂತ ಎಡಿಬಲ್ ಆಯಿಲ್ ಮೇಲೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಮಾಡಿದ್ದಾರೆ ಅಂತ ನಾವಿಲ್ಲಿ ನೋಡಿದ್ರೆ ನೋಡಬಹುದು, crude soybean, sunflower and palm ಮೇಲೆ 0 ಇದ್ದಿದ್ದನ್ನ 20% ಗೆ ರೈಸ್ ಮಾಡಿದ್ದಾರೆ. ಹಾಗೆ the duty on refined oils has been raised to 32.5% from 12.5%. 12.5 ಇದ್ದಿದ್ದನ್ನ 32.5 ಗೆ ರೈಸ್ ಮಾಡಿದ್ದಾರೆ. ಇದು ಸೆಪ್ಟೆಂಬರ್ 13 ನೋಟಿಫಿಕೇಶನ್ ಅಲ್ಲಿ ಈ ಅನೌನ್ಸ್ಮೆಂಟ್ ಬಂದಿದೆ, ಅಂದ್ರೆ ನಿನ್ನೆ. ಸೊ ಹಾಗಾದ್ರೆ ಇದರಿಂದ ಯಾವ ಸ್ಟಾಕ್ ಗಳನ್ನ ನಾವು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ? ಸೋಮವಾರ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡುತ್ತಾ, ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತಾ? ಇದ್ರ ಕಡೆ ನಾವು ಬರೋದಾದ್ರೆ ಯಾವ ಕಂಪನಿ ಈ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ಸಪ್ಲೈ ಮಾಡ್ತೋ ಅಂತಹ ಕಡೆ ಖಂಡಿತ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾವ ಕಂಪನಿ ಇಲ್ಲಿನ ಸೀಡ್ಸ್ ಅನ್ನ ಬಳಸ್ಕೊಂಡು ಆಯಿಲ್ ಪ್ರೊಡಕ್ಷನ್ ಮಾಡಿ ಮಾರಾಟ ಮಾಡ್ತಾ ಇತ್ತೋ ಅಂತಹ ಕಂಪನಿಗಳಿಗೆ ಖಂಡಿತ ಇದು ಗುಡ್ ನ್ಯೂಸ್ ಆಗುತ್ತೆ, ಪಾಸಿಟಿವ್ ನ್ಯೂಸ್ ಆಗುತ್ತೆ. ಅದು ಬಹುಶಃ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಸ್ಟಾಕ್ ಗಳಲ್ಲಿ ಸೋಮವಾರ ಮಾಡುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಯಾವೆಲ್ಲ ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ, ಸೊ ಅದನ್ನ ನಾವು ತಿಳ್ಕೊಂಡ್ರೆ ಈಸಿ ಆಗುತ್ತೆ ಸೋಮವಾರ ಈ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡ್ಲಿಕ್ಕೆ. ಸೊ ಆ ವಿಚಾರಕ್ಕೆ ನಾವು ಬರೋದಾದ್ರೆ ಮೊದಲನೇದಾಗಿ ಮಾರಿಕೋ. ನಿಮ್ಗೆ ಗೊತ್ತಿದೆ, ಮಾರಿಕೋ ಅಂತೂ ಆಯಿಲ್ಗೆ ಫೇಮಸ್ ಆಗಿರುವಂತಹ ಕಂಪನಿ. ಕೋಕೋನಟ್ ಆಯಿಲ್ ಆಗ್ಬೋದು ಅಥವಾ ಸೋಯಾ, ಸನ್ಫ್ಲವರ್ ಎಲ್ಲಾನು ಕೂಡ ಮಾರಿಕೋದ ಬ್ರಾಂಡ್ ಅಡಿ ಸಿಗುತ್ತೆ. ಇವರು ಆಕ್ಚುಲಿ ಮೆಜಾರಿಟಿ ಪ್ರೊಡಕ್ಷನ್ ಅನ್ನ ಇಲ್ಲೇ ಮಾಡ್ತಾರೆ. ಇಂತಹ ಕಂಪನಿಗಳಿಗೆ ಖಂಡಿತ ಪಾಸಿಟಿವ್ ಇಂಪ್ಯಾಕ್ಟ್ ನಾಳೆ ಅಂದ್ರೆ ಸೋಮವಾರ ನೋಡ್ಲಿಕ್ಕೆ ಸಿಕ್ಕರು ಸಿಗಬಹುದು. ಯಾಕೆ ಸಿಕ್ಕರು ಸಿಗಬಹುದು ಅಂತ ಹೇಳ್ತೀನಿ ಅಂತಂದ್ರೆ ಇದು ಮಾರ್ಕೆಟ್, ನಾವು ಅಂದ್ಕೊಂಡಷ್ಟು ಈಸಿಯಾಗಿ ಮಾರ್ಕೆಟ್ ಮೂವ್ ಆಗೋದಿಲ್ಲ. ಹಾಗಾಗಿ ಹೋಪ್ಸ್ ಇಟ್ಕೊಳ್ಬಹುದು ಅಷ್ಟೇ. ಬಂದಿರೋದಂತೂ ಪಾಸಿಟಿವ್ ನ್ಯೂಸ್, ಹಾಗಾಗಿ ಹೋಪ್ಸ್ ಇಟ್ಕೊಳ್ಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ಇನ್ ಕೇಸ್ ಇವರೇನಾದ್ರೂ ಅಗೇನ್ ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಸೋಮವಾರದ ಸೆಷನ್ ಅಲ್ಲಿ.
ಬಟ್ ನನಗಿರುವಂತ ಒಂದಷ್ಟು ಮಾಹಿತಿ ಪ್ರಕಾರ ಇವರು ಇಲ್ಲಿ ಪ್ರೊಡಕ್ಷನ್ ಮಾಡ್ತಾರೆ. ಸೊ ಅದೊಂದು ಬಹುಶಃ ಪಾಸಿಟಿವ್ ಪಾಯಿಂಟ್ ಆಗ್ಬೋದು. ನೋಡೋಣ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಮಾರಿಕೋ ಬಗ್ಗೆ ನಾನು ಈ ಹಿಂದೆ ಕೂಡ ಕವರ್ ಮಾಡಿದ್ದೀನಿ ಸಾಕಷ್ಟು ಸಲ. ಸ್ಲೋ ಮೂವಿಂಗ್ ಸ್ಟಾಕ್ ಇದು. ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. 88,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 17% ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 78% ಇದೆ. ಜೊತೆಗೆ ಸೆಪ್ಟೆಂಬರ್ 2021ರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಅಥವಾ ಸ್ವಲ್ಪ ಡೌನ್ ಅಲ್ಲೇ ಇತ್ತು. ಈಗ ಸ್ವಲ್ಪ ಅಪ್ ಆಗಿದೆ stock. But company fundamentally strong ಇರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಸ್ಲೋ ಮೂವಿಂಗ್ ಸ್ಟಾಕ್. ಹೇಗೆ ಸ್ಲೋ ಮೂವಿಂಗ್ ಅಂದ್ರೆ, ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಬಹುದು, ಸ್ಲೋ ಅಂಡ್ ಸ್ಟಡಿಯಾಗಿ ಗ್ರೋತ್ ಇರುವಂತಹ ಕಂಪನಿ. ನಿಮಗೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಸಿಗುತ್ತಲ್ಲ, ಒಂದೇ ವರ್ಷದಲ್ಲಿ 100% ಅಥವಾ 5 ವರ್ಷದಲ್ಲಿ 500%, 600%, 800% ಈ ರೀತಿ. ಸೊ ಆ ರೀತಿಯ ರಿಟರ್ನ್ ಸಿಗೋದಿಲ್ಲ. ಯಾಕಂದ್ರೆ ರಿಸ್ಕ್ ಕೂಡ ಕಡಿಮೆ, ರಿಟರ್ನ್ಸ್ ಕೂಡ ಕಡಿಮೆ ಇರುತ್ತೆ ಈ ಕಂಪನಿಗಳಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಎಸ್ಪೆಷಲಿ ಪ್ಯಾರಾಶೂಟ್ ಆಯಿಲ್ ಸೆಗ್ಮೆಂಟ್ ಅಲ್ಲಿ ಲೀಡರ್ ಸ್ಟಾಕ್ ಮಾರಿಕೋ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಪತಂಜಲಿ ಫುಡ್ಸ್. ನೆನ್ನೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು, 3.75%. ಈ ಕಂಪನಿ ಕೂಡ ಎಡಿಬಲ್ ಆಯಿಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇವರು ಕೂಡ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಮಾರಾಟ ಮಾಡುವಂತವ್ರು. ಹಾಗಾಗಿ ಬಹುಶಃ ಪಾಸಿಟಿವ್ ಇಂಪ್ಯಾಕ್ಟ್ ಆದ್ರೂ ಕೂಡ ಆಗಬಹುದು ಅಂತ ಚಾನ್ಸಸ್ ಕೂಡ ಇದೆ. 67,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಜಿಕ್ವಿಜಿ ಪಾರ್ಟ್ನರ್ಸ್ ನೋಡಬಹುದು, 1.2% ಸ್ಟೇಕ್ ಅನ್ನ ತಗೊಂಡಿದ್ದಾರೆ. 835 ಕ್ರೋರ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ನಿನ್ನೆ ತಾನೆ. ಆ ನ್ಯೂಸ್ ಕೂಡ ಬಂದಿತ್ತು, ಅದಕ್ಕೆ ಕೂಡ ಸುದ್ದಿಯಲ್ಲಿತ್ತು. ಬ್ಲಾಕ್ ಡೀಲ್ ನ ಕಾರಣಕ್ಕೆ ನಿನ್ನೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಜಿಕ್ವಿಜಿ ಪಾರ್ಟ್ನರ್ಸ್ ಯಾರು ಅಂತ ನಿಮಗೆ ಗೊತ್ತಿದೆ ಅನ್ಕೊಳ್ತೀನಿ. ಅದಾನಿ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡಿದಂತವ್ರು. ಎಸ್ಪೆಷಲಿ ಅದಾನಿ ಗ್ರೂಪ್ ಕ್ರೈಸಿಸ್ ಅಲ್ಲಿ ಇದ್ದಂತ ಸಮಯದಲ್ಲಿ ಇವರು ಇನ್ವೆಸ್ಟ್ ಮಾಡಿದಂತವ್ರು. 2023ರಲ್ಲಿ ಏನು ಮೊದಲನೇ ಸಲ ಹಿಂಡೆನ್ಬರ್ಗ್ ಅಟ್ಯಾಕ್ ಮಾಡ್ತು, ಹಿಂಡೆನ್ಬರ್ಗ್ ಅಟ್ಯಾಕ್ ಮಾಡಿದ್ದಾದ್ಮೇಲೆ ಫಸ್ಟ್ ಇನ್ವೆಸ್ಟರ್ ಇವರು ಜಿಕ್ವಿಜಿ ಪಾರ್ಟ್ನರ್ಸ್, ಅದಾನಿ ಗ್ರೂಪ್ ಅಲ್ಲಿ ಇನ್ವೆಸ್ಟ್ ಮಾಡಿದವರಲ್ಲಿ. ಈಗ ಪತಂಜಲಿ ಫುಡ್ಸ್ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅವರು ಸುಮಾರು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. Not only Adani ಅಥವಾ ಪತಂಜಲಿ, ಇನ್ನು ಹಲವಾರು ಕಂಪನಿಗಳಲ್ಲಿ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಪತಂಜಲಿ ಫುಡ್ಸ್ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಸೋಮವಾರ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 41% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 78% ಇದೆ. 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. 2022 ಇಂದ ಇರುವಂತಹ ಕಂಪನಿ, ಅಂದ್ರೆ ಅರೌಂಡ್ 2 ಇಯರ್ಸ್ ಆಗಿದೆ. ಇಯರ್ಸ್ ಅಲ್ಲಿ 78% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಪತಂಜಲಿ ಫುಡ್ಸ್ ಅನ್ನ. ನಂತರ ಅದಾನಿ ವಿಲ್ಮಾರ್, ಅದಾನಿ ಗ್ರೂಪ್ ನ ಕಂಪನಿ. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಇತ್ತೀಚೆಗೆ ಅಂತಂದ್ರೆ 2022 ಅಂದ್ಕೊಳ್ತೀನಿ ಬಹುಶಃ. ನೋಡಬಹುದು, ಫೆಬ್ರವರಿ 2022 ನಲ್ಲಿ ಲಿಸ್ಟ್ ಆದಂತಹ ಕಂಪನಿ. ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಮೇಲೆ 23 ನಲ್ಲಿ ಅಲಿಗೇಷನ್ಸ್ ಬಂತು. ಆಮೇಲೆ ಡೌನ್ ಕೂಡ ಆಯ್ತು. ಈಗಲೂ ಕೂಡ ಇನ್ನೂ ರಿಕವರಿ ಆಗಿಲ್ಲ ಸ್ಟಾಕ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 46,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಈ ಕಂಪನಿಯ ಬಿಸ್ನೆಸ್ ಕೂಡ ಎಡಿಬಲ್ ಆಯಿಲ್ಸ್ ಅಲ್ಲಿ ಇದೆ. ನಂತರ ಇಮಾಮಿ ಲಿಮಿಟೆಡ್ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 34,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 40% ಪಾಸಿಟಿವ್ ಇದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ 40% ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 163% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಇಮಾಮಿ ಲಿಮಿಟೆಡ್ ಅನ್ನು ಕೂಡ. ಈ ಸ್ಟಾಕ್ ಕೂಡ ಎಡಿಬಲ್ ಆಯಿಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ.
ನಂತರ ಗೋಕುಲ್ ಅಗ್ರೋ ರಿಸೋರ್ಸಸ್, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 4300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ, 159% ಪಾಸಿಟಿವ್ ಇದೆ. ಹಾಗೆ 5 ಇಯರ್ಸ್ ಅಲ್ಲಿ 1800% ಪಾಸಿಟಿವ್ ಇದೆ ಅಥವಾ 1900 ಅಂತಾನೆ ಹೇಳ್ಬೋದು. ಕರೆಕ್ಷನ್ ನೋಡ್ಬೋದು, 22-23%. ಅದು ತುಂಬಾ ದಿನ ಕನ್ಸಾಲಿಡೇಷನ್ ಫೇಸ್ ಅಲ್ಲೇ ಇರುತ್ತೆ. ಮತ್ತೆ ರ್ಯಾಲಿಯ ನಂತರ ನೋಡ್ಬೋದು ಯಾವ ರೀತಿ ಕರೆಕ್ಷನ್ ಇದೆ ಅಂತ, 34-35% ಸ್ವಲ್ಪ ದಿನಗಳಲ್ಲಿ. ಸೊ ಇದಕ್ಕಾಗಿನೇ ನೀವು ತುಂಬಾ ಜನ ಏನ್ ಮಾಡ್ತಾರೆ, ಒನ್ ಇಯರ್ ಅಲ್ಲಿ 159% ಇದನ್ನ ನೋಡ್ತಾರೆ. ಬಟ್ ಸ್ಟಾಕ್ ಈ ರೀತಿ ಕರೆಕ್ಷನ್ ಆಗಿದೆ ಅನ್ನೋದನ್ನ ನೋಡೋದೇ ಇಲ್ಲ, ತುಂಬಾ ಸಲ ಅಬ್ಸರ್ವ್ ಮಾಡೋದೇ ಇಲ್ಲ. ನೋಡ್ಬೋದು, ಜನವರಿಯಿಂದ ಮಾರ್ಚ್ ವರೆಗೂ 25% ಡೌನ್ ಇದೆ. ಆ ನಂತರ ಆಲ್ಮೋಸ್ಟ್ ಏಪ್ರಿಲ್ ವರೆಗೂ, ಅಂದ್ರೆ 4 ತಿಂಗಳು ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗಿದೆ. ಆ ನಂತರ ಒಂದಷ್ಟು ರ್ಯಾಲಿ ಬಂದಿರೋದು. ಜಸ್ಟ್ 159 ಕಾಣುತ್ತೆ ಇನ್ವೆಸ್ಟ್ ಮಾಡುವಾಗ, ಬಟ್ ಇನ್ವೆಸ್ಟ್ ಮಾಡಿದ್ಮೇಲೆ ಈ ರೀತಿ ಕರೆಕ್ಷನ್ಗಳು ಕಾಣಕ್ ಶುರುವಾಗುತ್ತೆ ಅವ್ರಿಗೆ. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆನೆ ಇವೆಲ್ಲವನ್ನು ಕೂಡ ನೋಡಿ ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಕಂಪನಿಯ ಮೊಮೆಂಟಮ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಈ ಸ್ಟಾಕ್ ಹಿಂದೆನೂ ಕೂಡ ಕ್ರಾಶ್ ಆಗಿತ್ತು ಅಥವಾ ಕರೆಕ್ಷನ್ ಆಗಿತ್ತು 25-30% ಅನ್ನೋ ಐಡಿಯಾ ಇರುತ್ತೆ. ಮುಂದೆ ಕೂಡ ಆಗಲ್ಲ ಅಂತ ಏನಿಲ್ಲ, ಆಗ್ಬೋದು, ಆಗದೇನೂ ಇರ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಜೊತೆಗೆ 159% ಒನ್ ಇಯರ್ ಅಲ್ಲಿ ಸಿಕ್ಕಾಗ 5ರಿಂದ 20-30% ನಾರ್ಮಲ್ ಕರೆಕ್ಷನ್ ಅದು. ಹಾಗಾಗಿ ಎಲ್ಲದಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ, ಎಸ್ಪೆಷಲಿ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಗೋಕುಲ್ ಅಗ್ರೋ ರಿಸೋರ್ಸಸ್ ಅನ್ನ. ನಂತರ BCL industries ತುಂಬಾ ಜನರ ಫೇವರೇಟ್ ಸ್ಟಾಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ 60 ರೂಪಾಯಿ ಇದೆ ಅಂತ. ಬಟ್ ಇದು ಕೂಡ ಹೈಲಿ ರಿಸ್ಕಿ ಸ್ಟಾಕ್ ಅಂತಾನೆ ಹೇಳ್ಬೋದು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು, 1700 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 10% ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಕರೆಕ್ಷನ್ ನೋಡ್ಬೋದು, ಅಲ್ಲಿಂದ ನಾವು ಲೋಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ 42%. ಇದಕ್ಕಾಗಿನೇ ಇವುಗಳನ್ನ ರಿಸ್ಕಿ ಅಂತ ಹೇಳೋದು. ಇಂತಹ ಸಮಯದಲ್ಲಿ ಎಷ್ಟು ಜನ ಪೇಷನ್ಸ್ ಇಂದ ಹೋಲ್ಡ್ ಮಾಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಇವುಗಳ ನೇಚರ್ ಹಂಗೆ, ಸಣ್ಣ ಕಂಪನಿಗಳ ನೇಚರ್ ಅದೇ ರೀತಿ ಇರುತ್ತೆ, ಅದರಲ್ಲೇನು ವಿಶೇಷತೆ ಇಲ್ಲ. ಅದು BCL industries ಆಗ್ಬೋದು ಅಥವಾ ಬೇರೆ ಕಂಪನಿ ಆಗ್ಬೋದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 629% ರಿಟರ್ನ್ಸ್ ಇದೆ. ಬಟ್ ಸ್ಟಿಲ್ ಕರೆಕ್ಷನ್ಗಳು ಕೂಡ ಇದೆ. ಇಲ್ಲೂ ಕೂಡ ನೋಡಬಹುದು ನೀವು, ಇಲ್ಲಿ ಲೋಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೋರ್ ದೆನ್ 40%, ಇಲ್ಲೂ ಕೂಡ ಮೋರ್ ದೆನ್ 40% ಇದೆ. ಹಾಗಾಗಿನೇ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಗೂಗಲ್ ಅಲ್ಲಿ ಓಪನ್ ಮಾಡಿ ಚೆಕ್ ಮಾಡಿದ್ರೆ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ ಆ ಕಂಪನಿಗಳ ಬಗ್ಗೆ. ಇದ ಇತ್ತೀಚಿನ ದಿನಗಳಲ್ಲಿ ಅಷ್ಟೇ ಅಲ್ಲ, ನೀವು ಇಲ್ಲಿ ನೋಡ್ಬೋದು 2018ರಲ್ಲಿ 75%. ಆನಂತರ ಇಲ್ಲೂ ಕೂಡ ನೋಡ್ಬೋದು, ಒಂದು ಒಳ್ಳೆ ರ್ಯಾಲಿಯ ನಂತರ ಒಳ್ಳೆ ಕರೆಕ್ಷನ್ ಕೂಡ ಈ ಸ್ಟಾಕ್ ಅಲ್ಲಿ ಬಂದಿದೆ. ಎವ್ರಿ ಟೈಮ್ ಒಳ್ಳೆ ಕರೆಕ್ಷನ್ ಬಂದಿದೆ. ಹಾಗಾಗಿನೇ ಇವುಗಳನ್ನ ರಿಸ್ಕ್ ಅಂತ ಹೇಳೋದು. ತುಂಬಾ ಜನ 60 ಬದಲಿಗೆ ಅದುವೇ 1600 ಇದ್ರೆ ಹೆಚ್ಚು ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತುಂಬಾ ಜನ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ. ಆ ನಂತರ ತಗಲಾಕೊಂಡು ಕಷ್ಟಪಡ್ತಾರೆ ಅಥವಾ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತಾರೆ. ಹಾಗಾಗಿ ಎಂಟ್ರಿ ಆಗೋದಕ್ಕೆ ಮುಂಚೆ ಇವೆಲ್ಲ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ಎಂಟ್ರಿ ಆದ್ರೆ ಖಂಡಿತ ನಿಮ್ಗೆ ಲಾಸ್ ಕಡಿಮೆ ಆಗುತ್ತೆ, ಲಾಭ ಜಾಸ್ತಿ ಆಗುತ್ತೆ. ಸೊ ಮೇಜರ್ ಆಗಿರುವಂತಹ ಕಂಪನೀಸ್ ಅನ್ನ ನಾನೀಗ ಕವರ್ ಮಾಡಿದೀನಿ. ಇನ್ನು ಸಾಕಷ್ಟು ಕಂಪನಿಗಳಿದಾವೆ. ನೀವು just edible oil company screener ಅಂತ ಕೊಟ್ರೆ ಅಥವಾ ಎಡಿಬಲ್ ಆಯಿಲ್ ಸ್ಟಾಕ್ ಸ್ಕ್ರೀನರ್ ಅಂತ ಕೊಟ್ರೆ ಸ್ಕ್ರೀನರ್ ಅಲ್ಲಿ ಒಂದು ಲಿಸ್ಟೇ ಬಂದ್ಬಿಡುತ್ತೆ. 27 ಸ್ಟಾಕ್ಸ್ ಇದಾವೆ ಇಲ್ಲಿ. ಇವೆಲ್ಲ ಕೂಡ ಎಡಿಬಲ್ ಆಯಿಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ.
ಬಟ್ ಎಲ್ಲಾನು ಕೂಡ ರಿಸ್ಕಿ ಕಂಪನಿಗಳು, ಕೆಳಗಡೆ ಹೋದಷ್ಟು ರಿಸ್ಕಿ ಕಂಪನೀಸ್. ಯಾಕಂದ್ರೆ ಇಲ್ಲೇ ನೋಡಬಹುದು ಮಾರ್ಕೆಟ್ ಕ್ಯಾಪ್ ಅನ್ನ, ಕೃತಿ ನ್ಯೂಟ್ರಿಯೆಂಟ್ಸ್ ಅಂತ ಇದೆ, ಬರೀ 700 ಕೋಟಿ ಮಾರ್ಕೆಟ್ ಕ್ಯಾಪ್. ಮೈಕ್ರೋ ಕ್ಯಾಪ್ ಸ್ಟಾಕ್ಗಳು ಇನ್ನು ಕೆಳಗಡೆ ಹೋದಷ್ಟು. ಹಾಗಾಗಿನೇ ಯೂಶುವಲಿ ನಾನು ಇವುಗಳನ್ನ ಅವಾಯ್ಡ್ ಮಾಡ್ತೀನಿ. ಟಾಪ್ ಸ್ಟಾಕ್ ಗಳನ್ನ ಮಾತ್ರ ನಾನು ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಮಾರಿಕೋ ಆಗ್ಬೋದು, ಪತಂಜಲಿ ಫುಡ್ಸ್ ಆಗ್ಬೋದು, ಅದಾನಿ ವಿಲ್ಮಾರ್, ಗೋಕುಲ್ ಆಗ್ರೋ ನೋಡ್ಬೋದು. ಇನ್ನು ಕೃತಿ nutrients, KN agri resource, Gokul ರಿಫೈಲ್ಸ್, Modi naturals, MK protein, Cyan agro, Ajanta soya, Vijay Solvex, Shri Venkatesh, Ramdev Baba ಸಾಲ್, ರಾಜ್ ಆಯಿಲ್ ಮಿಲ್ಸ್, ಸುಮಾರು ಕಂಪನೀಸ್ ಇದೆ. ಇವುಗಳೆಲ್ಲ ತುಂಬಾನೇ ರಿಸ್ಕಿ ಕಂಪನೀಸ್. ಹಾಗಾಗಿ ಟಾಪ್ ಕಂಪನೀಸ್ ನ ಕಾನ್ಸಂಟ್ರೇಟ್ ಮಾಡಬಹುದು. ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ಖಂಡಿತ ಹೊರಗಡೆಯಿಂದ ಬರೋದಕ್ಕೆ ರೆಸ್ಟ್ರಿಕ್ಷನ್ಸ್ ಹಾಕಿದ್ರೆ ನಮ್ಮ ದೇಶೀಯ ಕಂಪನಿಗಳಿಗೆ ಲಾಭ ಆಗುತ್ತೆ. ಹಾಗಾಗಿನೇ ಸರ್ಕಾರ ಈ ರೀತಿಯ ಡಿಸಿಷನ್ ಗಳನ್ನ ಅವಾಗ ಅವಾಗ ತಗೊಳ್ತಾ ಇರುತ್ತೆ. ಸೊ ನೋಡೋಣ ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಸೋಮವಾರ ಮಾರ್ಕೆಟ್ ಅಲ್ಲಿ ಇವುಗಳ ಪರ್ಫಾರ್ಮೆನ್ಸ್ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.